ಶೋಷಯನ್ ಸ್ತಂಭಯನ್ ವಾಪಿ ಸಿಂಧುಂ ಸೀತಾಪತಿಸ್ತರೇತ್ ಲಂಕಾಯಾ ಸಂಕಟಂ ಕುರ್ಯಾತ್ ತತ್ರ ನೀತಿರ್ವಿಧೀಯತಾಂ. ವೀರನಾದ ಕಪಿಯ ಪರಮ ಪೌರುಷವನ್ನ ಕಂಡಿರುವೆವು. ಹೇಗೆ ತಾನೇ ಅವನ ಪೌರುಷವನ್ನ ವರ್ಣಿಸಿಯೆವು? ಅವನು ಯಾರ ಕಿಂಕರ? ಶ್ರೀರಾಮಚಂದ್ರನ ಕಿಂಕರ. ರಾಮಚಂದ್ರನ ಕಿಂಕರನಾದಂಥವನೇ ಇಂಥ ಎಲ್ಲ ಕಾರ್ಯವನ್ನ ಮಾಡಿದ್ದಾನೆ ಅಂತಂದ್ಮೇಲೆ ಇನ್ನವನ ಸೇನೆ, ರಾಮ, ಲಕ್ಷ್ಮಣ, ನಾರಾಯಣ, ಇನ್ನುಳಿದ ಅಷ್ಟೂ ಜನ ಬಂದ್ರೆ ಏನ್ ಮಾಡ್ಲಿಕ್ಕಾದೀತು ಅಂತ ರಾವಣ ಅವನ ಮಂತ್ರಿಗಳ ಸಭೆಯಲ್ಲಿ ಮುಂದಿನ ಯುದ್ಧದ ಕುರಿತಾದ ಆಲೋಚನೆಗಳನ್ನು ಮಾಡ್ತಾ ಇದ್ದಾನೆ ಅಂತ ನಾವು ನೋಡಿದ್ದೆವು. ಆಮೇಲೆ ಹೇಳ್ತಾನೆ, ಸೀತಾಪತಿಯಾದಂತಹ ಶ್ರೀರಾಮಚಂದ್ರನು ಸಿಂಧುಂ ಸಮುದ್ರವನ್ನು ಶೋಷಯನ್, ತನ್ನ ಅಸ್ತ್ರದಿಂದಲೇನೆ ಅವುಗಳನ್ನು ಬತ್ತಿಸಿ ಬಿಟ್ಟಾನು. ವಾರಿ ಸ್ತಂಭಯನ್, ಅಥವಾ ಸಮುದ್ರದ ನೀರನ್ನೇ ಸ್ತಂಭನಗೊಳಿಸಿ ಕಲ್ಲಿನಂತಾಗಿಸಿ ಅವುಗಳ ಮೇಲೆ ನಡ್ಕೊಂಡೇ ಬಂದಾನು. ಆರಾಮಾಗಿ ತೇಲ್ಕೊಂಡು ಬಂದ್ಬಿಡ್ತಾರೆ ಎಲ್ಲರೂ ಸೇರ್ಕೊಂಡು. ಸೀತಾಪತಿ ಸಿಂಧುಂ ಸ್ತಂಭಯನ್ವಾತರೇತ್ ಶೋಷಯನ್ವಾತರೇತ್, ಒಣಗಿಸಿ ಆದರೂ ಬಂದಾನು, ಗಟ್ಟಿಗೊಳಿಸಿ ಆದರೂ ಬಂದಾನು. ಲಂಕಾಯಾಹ ಸಂಕಟಂ ಕುರ್ಯಾತ್, ಲಂಕೆಗೆ ಖಂಡಿತ ಪೀಡೆ ಉಂಟು ಮಾಡ್ತಾನೆ. ತತ್ರ ನೀತಿರ್ವಿಧೀಯತ. ಈ ರಾಮಚಂದ್ರ ಬಂದು ನಮಗೆ ಕೊಡಬಹುದಾದ ಉಪದ್ರವವನ್ನು ತಡೆಯುವುದಕ್ಕೆ ನಾವು ಯಾವ ರೀತಿ ಸಿದ್ಧತೆ ಮಾಡಬೇಕು ಅನ್ನುವುದಕ್ಕೆ ನೀವು ಕಾರ್ಯಪ್ರವೃತ್ತರಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ನೀತಿ ಅಂದ್ರೆ ಉಪಾಯವನ್ನ ಹೂಡಿ, ಏನ್ ಮಾಡಿದ್ರೆ ರಾಮಚಂದ್ರನಿಂದ ನಮ್ಮ ಲಂಕೆಗೆ ಸಂಕಟ ಒದಗದೇ ಇದ್ದೀತು, ಯಾವ ರೀತಿ ಸಂಕಟವನ್ನ ತಪ್ಪಿಸಬಹುದು ಅನ್ನುವುದಕ್ಕೆ ಬೇಕಿರುವ ನೀತಿ ನಿಯಮಗಳನ್ನ ನೀವು ತಯಾರಿಸಿ ಅಥವಾ ಅದಕ್ಕಾಗಿ ಸಿದ್ಧಗೊಳ್ಳಿ ಅಂತ ಹೇಳ್ತಾ ಇದ್ದಾನೆ. ರಾಮನಿಂದ ಮುಂದೆ ಬರಬಹುದಾದ ತೊಂದರೆಗಳ ಪರಿಹಾರಕ್ಕಾಗಿ ಪರ್ಯಾಲೋಚನಾ ಸಭೆ ಇದು. ರಾವಣನು ಮಂತ್ರಿಗಳ ಸಭೆಯಲ್ಲಿ ನಡೆಸ್ತಾ ಇರುವಂತಹ ಯೋಚನೆ, ರಾವಣನಿಂದ ತಡೆಯೊಡ್ಡುವುದು ಹೇಗೆ, ಲಂಕೆಗೆ ಆಗುವ ಉಪದ್ರವನ್ನ ಕಳೆಯುವುದು ಹೇಗೆ ಅಂತ. ಶೋಷಯನ್ ಶೋಷಣಂ ಕುರುವನ್, ಸ್ತಂಭಯನ್ ಸ್ಥಗನಂ ಕುರುವನ್, ಸಿಂಧುಂ ಸಮುದ್ರಂ ಶ್ರೀರಾಮಚಂದ್ರ ತರೇತ್ ಉಲ್ಲಂಘ್ಯಾತ್.
ಅಪಿಚ ಲಂಕಾಯಾಹ ಉಪದ್ರವಂ ದದ್ಯಾತ್ ತಾದೃಶಂ ಉಪದ್ರವಂ ನಿವಾರಯಿತುಂ ಯಃ ಕೋಪಿ ಉಪಾಯಃ ಸರ್ವೈಃ ಅವಶ್ಯಂ ಕರ್ತವ್ಯಂ, ಅವಶ್ಯಂ ತಸ್ಯ ನಿಗ್ರಹಣಂ ಕರ್ತವ್ಯಂ ಇತಿ ರಾವಣೇನ ಉಚ್ಯತೆ. ಶೋಷಯನ್ ಸ್ತಂಭಯನ್ ಎರಡೂ ಕೂಡ ಶತ್ರುಪ್ರತ್ಯಯಾಂತವಾದ ಶಬ್ದ. ವಾ ಅಪಿ ವಾಪಿ ಪೂರ್ವ ಸವರ್ಣ ದೀರ್ಘ ಸಂಧಿ. ನಿಮಗೆ ಅಲ್ಲಿ ಅವಗ್ರಹ ಚಿಹ್ನೆ ಕಂಡಿತು ಅಂದ ತಕ್ಷಣ ನೀವು ಪೂರ್ವರೂಪ ಅಂತ ಅನ್ಕೊಂಡ್ರೆ ಅದು ತಪ್ಪು. ಯಾಕಂದ್ರೆ ಎ ಓ ಅದರ ಪರದಲ್ಲಿ ಬಂದ್ರೆ ಮಾತ್ರ ಪೂರ್ವರೂಪ, ಇಲ್ಲ ಅಂದ್ರೆ ಅದು ಸವರ್ಣ ದೀರ್ಘ. ಸಿಂಧುಂ ಎರಡು ಅವ್ಯಯ, ವಾಪಿ ಮತ್ತು ವಾಪಿ ಎರಡು ಅವ್ಯಯ. ಸಿಂಧುಂ ದ್ವಿತೀಯ ಏಕ, ಸೀತಾಯಾಹ ಪತಿಃ ಸೀತಾಪತಿಃ ಪುಲ್ಲಿಂಗ ಪ್ರಥಮ ಏಕ. ತರೇತ್ ತೃ ಪ್ಲವನ ತರಣಯೋಃ ವಿಧಿಲಿಂಗ ಪ್ರಥಮ ಏಕ. ಸಂಕಾಯಾಹ ಷಷ್ಠಿ ಏಕವಚನ, ಸಂಕಟಂ ಸಂಕಟವನ್ನು ದ್ವಿತೀಯ ಏಕ ಪೀಡಾ ಅಂತ ಅರ್ಥ. ಕುರಿಯಾತ್ ಮಾಡಿಯಾನು, ಆಶೀರ್ಲಿಂಗ್ ಅಲ್ಲ ವಿಧಿಲಿಂಗೇ ಆಗುತ್ತೆ. ವಿಧಿಲಿಂಗ್ ಪ್ರಥಮ ಏಕ ತತ್ರ ಅವ್ಯಯ. ನೀತಿ ಸ್ತ್ರೀಲಿಂಗ ಪ್ರಥಮ ಏಕ. ವಿಧೀಯತಾಂ ಲೋಟ್ ಪ್ರಥಮ ಏಕ. ವಿಧೀಯತಾಂ ವಿಧೀಯೇತಾಂ ವಿಧೀಯಂತಾಂ ಅಂತ ರೂಪ ಆಗುತ್ತೆ. ಓ, ನಾನು ಓದ್ಲಿಕ್ಕೆ ಹೇಳಿಲ್ವಾಗ. ಶ್ರೀವತ್ಸ ಏನು ಶ್ಲೋಕ ಪನ್ಪೆ ರಿಪೀಟ್ ಅಂಪ್ಲೆ. ಇತ್ಯುಕ್ತೆ ರಾವಣೇನೋಚೆ, ಮೈಕ್ ಆಫ್ ಅಂತ ಪಂಡ.
ಇತ್ಯುಕ್ತೆ ರಾವಣೇನೋಚೆ.
ಎರಡು ಸರ್ತಿ.
ಇತ್ಯುಕ್ತೆ ರಾವಣೇನೋಚೆ.
ಪ್ರಾಂಜಲಿಸ್ಸ ವಿಭೀಷಣಃ.
ಪ್ರಾಂಜಲಿಸ್ಸ ವಿಭೀಷಣಃ. ಪ್ರಾಂಜಲಿಸ್ಸ ವಿಭೀಷಣಃ.
ರಾಮಾಯಾನಂತ ವೀರ್ಯಾಯ.
ರಾಮಾಯಾನಂತ ವೀರ್ಯಾಯ. ರಾಮಾಯಾನಂತ ವೀರ್ಯಾಯ.
ವೈದೇಹಿ ದೀಯತಾಮಿತಿ.
ವೈದೇಹಿ ದೀಯತಾಮಿತಿ. ವೈದೇಹಿ ದೀಯತಾಮಿತಿ.
ಇದು ರಾವಣನ ಈ ರೀತಿಯಾದ ರಕ್ಷಣೆಗೆ ಬೇಕಾದ ಮಾತುಗಳನ್ನ ಸಭೆಯಲ್ಲಿ ಆಡುತ್ತಿರುವಾಗ ರಾವಣೇನ ಇತ್ಯುಕ್ತೆ ವಿಭೀಷಣ ಪ್ರಾಂಜಲಿ ಊಚೆ. ರಾವಣನು ಹೀಗೆ ಸಭೆಯಲ್ಲಿ ರಾಮನಿಂದಾಗಬಹುದಾದ ತೊಂದರೆಯನ್ನು ತಪ್ಪಿಸುವುದಕ್ಕಾಗಿ ತಾವೆಲ್ಲರೂ ಸಿದ್ಧರಾಗಿ ಅಂತ ಸಭೆಯಲ್ಲಿ ಆದೇಶ ಮಾಡುವಾಗ ವಿಭೀಷಣ ರಾಮನ ತಮ್ಮ, ರಾಮನ ಕೊನೆಯ ತಮ್ಮ, ಯಾಕೆಂದ್ರೆ ಮತ್ತೊಬ್ಬ ತಮ್ಮ ಮಧ್ಯದಲ್ಲಿ ಕುಂಭಕರ್ಣ ಇದ್ದಾನೆ, ಕೊನೆಯ ತಮ್ಮ ವಿಭೀಷಣ ಪ್ರಾಂಜಲಿ ನೋಡಿ, ಅಣ್ಣ ಅತ್ಯಂತ ದುಷ್ಟ. ಅಣ್ಣನಿಗೆ ಯಾವ ರೀತಿಯಿಂದಲೂ ಕೂಡ ಗೌರವಕ್ಕೆ ಯಾವ ಅರ್ಹತೆಯೂ ಇಲ್ಲ. ಆದ್ರೂ ಅಣ್ಣನ ಸ್ಥಾನದಲ್ಲಿದ್ದಾನೆ ಅನ್ನುವ ಅಷ್ಟೇ ಕಾರಣಕ್ಕೆ ಕೆಲಸ ಆಗ್ಬೇಕು ಅಂತ ಆದಾಗ ಅವ್ರಿಗೆ ಕೊಡುವ ಗೌರವವನ್ನು ಕೊಟ್ಟು ನಾವು ಆ ಕಾರ್ಯವನ್ನು ಮಾಡಿದ್ರೆ ಅವನ್ ಮತ್ ಮಾಡಿದ್ನೋ ಬಿಟ್ನೋ ಬೇರೆ ಪ್ರಶ್ನೆ. ಆದ್ರೆ ಆ ಒಂದು ಸ್ಥಾನದಲ್ಲಿದ್ದಾಗ ಅದಕ್ಕೆ ತಕ್ಕ ಗೌರವವನ್ನ ತಮ್ಮನಾಗಿ ಕೊಡಬೇಕಾದ್ದಿದೆ. ಶಿಕ್ಷೆಯಾಗಿ ಕೊಡುವ ಬೇರೆ ಜವಾಬ್ದಾರಿ ಇದ್ದಾಗ ಬೇರೆ. ತಮ್ಮನಾಗಿದ್ದಾಗ ವಿಭೀಷಣ ಎರಡೂ ಕೈಗಳನ್ನ ಮುಗಿದು ಪ್ರಾಂಜಲಿಹಿ ಊಚೆ, ಕೈ ಮುಗಿದು ಹೇಳ್ತಾನೆ, ಅನಂತ ವೀರ್ಯಾಯ ರಾಮಾಯ ವೈದೇಹೀಂ ದೀಯತಾಂ, ವೈದೇಹಿ ದೀಯತಾಂ. ಅನಂತ ವೀರ್ಯನಾದ ಕಾರ್ಯವನ್ನ ಹಿಡಿದರೆ ಕೊನೆಗೊಳಿಸುವ ತನಕ, ರಾಮನ ಬಾಣ ಬಂತು ಅಂದ್ರೆ ಅದು ಪ್ರಾಣ ತೆಗೆದೇ ಹೋಗುದು. ಹಾಗೆ ಹೋಗ್ಲಿಕ್ಕೆ ಅದಕ್ಕೆ ಮನಸ್ಸೇ ಬರಲ್ಲ. ತನ್ನ ಕೆಲಸ ಏನು ಅಂದ್ರೆ ಬಂದ ಕೆಲಸವನ್ನ ಪ್ರಾಣವನ್ನ ತೆಗೆಯುವುದಕ್ಕೆ ಅಂತ ಅದು ಸಿದ್ಧಗೊಂಡಿದ್ರೆ ಪ್ರಾಣ ತೆಗೆದು ಹೋಗುತ್ತೆ. ಇಲ್ಲ ಕೈಕಾಲು ಮುರಿಯುವುದು ಅಂತ ಆದ್ರೆ ಅಷ್ಟೇ ಕೆಲಸ ಮಾಡುತ್ತೆ. ಅವನೇನ್ ಸಂಕಲ್ಪ ಮಾಡಿರ್ತಾನೋ ಹಾಗೆ ಮಾಡುತ್ತದು. ಹಾಗೆ ರಾಮಚಂದ್ರನ ಬಾಣ ಕೆಲಸ, ರಾಮನೇ ಹಿಡಿದ ಕೆಲಸ ಮುಗಿಸುವವನು ಅಂತಂದ್ಮೇಲೆ ರಾಮನ ಆದೇಶ ಪಡೆದಂತಹ ಬಾಣ ಬಿಟ್ಟು ಬರುತ್ತಾ? ಅನಂತ ವೀರ್ಯಾಯ, ತಾಕತ್ತು, ಗುಣ, ಸಾಮರ್ಥ್ಯ ಅಂತರ್ಥ ವೀರ್ಯ ಅಂದ್ರೆ ಅನಂತ ಸಾಮರ್ಥ್ಯ ಇರುವ ರಾಮಾಯ, ರಾಮನಿಗೆ ಅಂದ್ರೆ ಹನುಮಂತನದ್ದೇ ಇಷ್ಟು ಅದ್ಭುತವಾದ ಪರಾಕ್ರಮವನ್ನು ನಾವು ನೋಡಿದ್ದೇವೆ. ರಾಮನ ದೂತನದ್ದೇ ಹೀಗಿತ್ತು ಅಂತಾದ್ರೆ ರಾಮನದ್ದು ಇನ್ನು ಹೇಗಿದ್ದೀತು? ಅದರಿಂದಾಗಿ ನಾವು ಅನಂತ ವೀರ್ಯ ಅಂತ ಪರಿಗಣಿಸಿ ಅವನ ಮಡದಿಯಾದಂತಹ ವೈದೇಹಿಯನ್ನು ವೈದೇಹಿ ದೀಯತಾಂ, ವೈದೇಹಿಯು ಕೊಡಲ್ಪಡಲಿ. ಇದು ಕರ್ಮಣಿ ಪ್ರಯೋಗ ಅಂತ ಸಂಸ್ಕೃತದಲ್ಲಿ ಪ್ರಯೋಗ. ವೈದೇಹಿಯನ್ನು ಕೊಡಿ ಅಂತ ಒಂದರ್ಥ. ಅದನ್ನ ಇಂಡೈರೆಕ್ಟ್ ಆಗಿ ಹೇಳುದು ಅಂತಾದ್ರೆ ವೈದೇಹಿಯು ಕೊಡಲ್ಪಡಲಿ. ಅಥವಾ ಕರ್ಮಣಿ ಪ್ರಯೋಗ ಅಂದ್ರೆ ಕರ್ಮ ಪ್ರಧಾನವಾದ ಮಾತು. ನಾನು ಹಣ್ಣನ್ನು ತಿಂದೆನು, ನನ್ನಿಂದ ಹಣ್ಣು ತಿನ್ನಲ್ಪಟ್ಟಿತು. ಇದು ನಾನು ತಿಂದೆನು ಅನ್ನೋದು ಕರ್ತೃ ಪ್ರಯೋಗ. ನಾನು ತಿಂದೆನು ಅನ್ನೋದಕ್ಕೆ ನೇರ ಸಂಬಂಧ. ನನ್ನಿಂದ ಹಣ್ಣು ತಿನ್ನಲ್ಪಟ್ಟಿತು ಅಂತ ಹೇಳಿದಾಗ ಹಣ್ಣು ಅನ್ನುವ ಕರ್ಮಕ್ಕೇನೆ ಡೈರೆಕ್ಟ್ ಕ್ರಿಯೆಯ ಜೊತೆಗೆ ಸಂಬಂಧ. ಹಣ್ಣು ತಿನ್ನಲ್ಪಟ್ಟಿತು, ಹಣ್ಣು ತಿಂದನು ಅಂತ ಆಗುದಿಲ್ಲ, ಅಂದ್ರೆ ಹಣ್ಣನ್ನು ತಿಂದನು ಅಂತ ಆಗ್ಬೇಕು. ಹಣ್ಣು ತಿನ್ನಲ್ಪಟ್ಟಿತು, ನನ್ನಿಂದ ತಿನ್ನಲ್ಪಟ್ಟಿತು, ಅದು ಕರ್ತರಿ ಕರ್ಮಣಿ ಅಂತ ಎರಡು ವಿಧಿ. ಅದಲ್ಲಿ ಇಲ್ಲಿ ದೀಯತಾಂ ಕೊಡಲ್ಪಡಲಿ, ರಾಮನಿಗೆ ಅನಂತ ಬಗೆಯ ಸಾಮರ್ಥ್ಯ ಹೊಂದಿರುವ ರಾಮನಿಗೆ ಸೀತೆಯು ಮರಳಿಸುವಂತಾಗಲಿ. ಇತ್ಯುಕ್ತೆ ಇತಿ ಉಕ್ತೆ ಅಂತ ಎರಡು ಶಬ್ದ ಇದೆ ಅಲ್ಲಿ. ಅದು ಸೇರಿದಾಗ ಇತ್ಯುಕ್ತೆ ಅಂತ ಎಣ್ ಸಂಧಿ ಆಗಿದೆ. ರಾವಣೇನ ಊಚೆ ಅಲ್ಲಿಯೂ ಸಂಧಿಯಾಗಿದೆ. ಸಂಧಿಗೂ ಸಮಾಸಕ್ಕೂ ವ್ಯತ್ಯಾಸ ಏನು ಅಂದ್ರೆ, ಸಂಧಿಯಲ್ಲಿ ಪದಗಳಿಗೆ ಪರಸ್ಪರ ಆ ಅರ್ಥದ ಸಂಬಂಧ ಇರಬೇಕಾಗಿಲ್ಲ, ಹೇಗೂ ಅದು ಕೂಡಿಸಬಹುದು. ಅಕ್ಷರ ಅಕ್ಷರಗಳಿಗೆ ಜೋಡಣೆ ಆದ್ರೆ ಅದು ಸಂಧಿ, ಪದ ಪದಗಳಿಗೆ ಅರ್ಥದ ಮೂಲಕ ಜೋಡಣೆ ಆದ್ರೆ ಅದು ಸಮಾಸ. ಇತ್ಯುಕ್ತೆ ಅದು ಸಪ್ತಮಿ ವಿಭಕ್ತಿ, ರಾವಣೇನ ತೃತೀಯ ವಿಭಕ್ತಿ, ಊಚೆ ಲಿಟ್ ಪ್ರಥಮ ಏಕ ವಚ ಪರಿಭಾಷಣೆ ಅಂತ ಧಾತು, ಊಚೆ ಊಚಾತೆ ಊಚಿರೆ ಅಂತ ರೂಪ ಆಗುತ್ತೆ. ರಾವಣೇನ ಊಚೆ ಮಹಾ ಉಪಕಾರ ಮಹೋಪಕಾರ. ಹಾಗೆ ರಾವಣೇನ ಊಚೆ ರಾವಣೇ ನೋಚೆ, ಅಕಾರಕ್ಕೆ ಓಕಾರ ಬಂತು, ಗುಣಸಂಧಿ. ಪ್ರಾಂಜಲಿ ಪ್ರ ಅಂಜಲಿ ಸವರ್ಣ ದೀರ್ಘ ಸಂಧಿ, ಪುಲ್ಲಿಂಗ ಪ್ರಥಮ ಏಕ, ಸಹ ಪುಲ್ಲಿಂಗ ಪ್ರಥಮ ಏಕ, ವಿಭೀಷಣ ಪುಲ್ಲಿಂಗ ಪ್ರಥಮ ಏಕ, ರಾಮಾಯ ಚತುರ್ಥಿ ಏಕ, ಅನಂತವೀರ್ಯಾಯ ಚತುರ್ಥಿ ಏಕ, ವೈದೇಹಿ ಸ್ತ್ರೀಲಿಂಗ ಪ್ರಥಮ ಏಕ, ದೀಯತಾಂ ವಿಧಿಲಿಂಗ್ ಸಾರಿ ಲೋಟ್ ಪ್ರಥಮ ಏಕ. ಹಿಂದೆ ವಿಧೀಯತಾಂ ಇತ್ತು, ಈಗ ದೀಯತಾಂ ಅಂತ ಬಂತಷ್ಟೇ. ದದಾತಿ ಕರ್ತೃಪ್ರಯೋಗ, ದೀಯತೆ ಕರ್ಮಣಿ ಪ್ರಯೋಗ. ಹಾಗೆ ದಧಾತಿ ಕರ್ತೃಪ್ರಯೋಗ, ಧೀಯತೆ ಕರ್ಮಣಿ ಪ್ರಯೋಗ. ಹಾಗಾಗಿ ವಿಧೀಯತಾಂ, ಹಾಗೆ ಇಲ್ಲಿ ದೀಯತಾಂ ಅಂತ ರೂಪ ಆಗಿದೆ. ಇತಿ ಅವ್ಯಯ. ವಾರುಣಿಯವರು ಹೇಳಿ. ಕ ಈಶ್ವರ ಕೋ ವಿಜಯೀ. ವರುಣಿದ್ದೀರಾ?
ಹಾ ಆಚಾರ್ಯ. ಕ ಈಶ್ವರಃ ಕೋ ವಿಜಯೀ, ಕ ಈಶ್ವರಃ ಕೋ ವಿಜಯೀ.
ಮಾಂ ವಿನಾ ಜಗದೀಶ್ವರಂ.
ಮಾಂ ವಿನಾ ಜಗದೀಶ್ವರಂ, ಮಾಂ ವಿನಾ ಜಗದೀಶ್ವರಂ.
ಬಾಲಿಶೈಃ ಪ್ರೋಚ್ಯತೆ ಕಿನ್ನು.
ಬಾಲಿಶೈಃ ಪ್ರೋಚ್ಯತೆ ಕಿಂ ನೋ, ಬಾಲಿಶೈಃ ಪ್ರೋಚ್ಯತೆ ಕಿಂ ನೋ.
ಇತ್ಯುಚ್ಚೈ ರಾವಣೋಬ್ರವೀತ್.
ಇತ್ಯುಚ್ಚೈ ರಾವಣೋಬ್ರವೀತ್, ಇತ್ಯುಚ್ಚೈ ರಾವಣೋಬ್ರವೀತ್.
ಅವನು ಅನಂತ ವೀರ್ಯನಾದ ರಾಮಚಂದ್ರನಿಗೆ ಕೊಟ್ಟು ಬಿಡೋಣ, ಅವನು ಸರ್ವಸಮರ್ಥ ಇದ್ದಾನೆ, ಅವನ ಹತ್ರ ಜಗಳ ಆಡೋದ್ ಬೇಡ, ಎದುರು ಹಾಕೊಳ್ಳೋದ್ ಬೇಡ ಅಂತ ಹೇಳಿದ್ರೆ ನಿನಗೆ ಸಿಟ್ಟು ಬಂತು ರಾವಣನಿಗೆ. ಕೈಶ್ವರ, ಯಾರು ಈಶ್ವರ ಅಂದ್ರೆ, ಕೋವಿಜಯಿ, ಯಾರು ಗೆಲ್ಲುವವರು ಅಂದ್ರೆ, ಮಾಂ ವಿನಾ ಜಗದೀಶ್ವರಂ, ನನ್ನ ಹೊರತಾದ ಜಗದೀಶ್ವರ ಬೇರೆ ಯಾರಾದ್ರೂ ಇದ್ದಾರಾ? ಒಂದು ವೇಳೆ ಬೇರೆಯವರನ್ನು ಯಾರನ್ನಾದ್ರೂ ಜಗದೀಶ್ವರ ಅಂತ ಹೇಳ್ತಾರೆ ಅಂದ್ರೆ ಪ್ರೋಚ್ಯತೆ ಬಾಲಿಶೈಹಿ, ಹಾಗೆಯೇ ನನಗಿಂತ ಬಲಿಷ್ಠರಾದ ಇವರು ಇದ್ದಾರೆ ಅಂತ ಹೇಳುವವರು ಬಾಲಿಶರು.
ಮಾಂ ವಿನ ಜಗದೀಶ್ವರಂ ಬಾಲಿಶೈಹಿ ಪ್ರೋಚ್ಯತೆ. ನನ್ನಕ್ಕಿಂತ ಹೊರತಾದ ಜಗದೀಶ್ವರನನ್ನು ದಡ್ಡರು ಹೇಳ್ತಾರೆ ಅಲ್ವೇನೋ? ಈ ಮಾತು ಸತ್ಯ ತಾನೆ? ಇತಿ ಉಚ್ಚೈಹಿ ರಾವಣ ಅಬ್ರವೀತ್. ಮಾತು ಕೇಳಿದ ತಕ್ಷಣ ರಾಮನಿಗೆ ಕೊಟ್ಬಿಡೋಣ ಅಂದ್ರೆ ಅದರ ಅರ್ಥ ಏನು? ಅವನನ್ನ ನಾವು ಕೆಣಕುದ್ ಬೇಡ, ನಮ್ಗೆ ಸುಮ್ನೆ ಈಗ್ಲೇ ಲಂಕೆ ಸುಟ್ಟೋಗಿದೆ ಮತ್ತು ಅನ್ಯಾಯ ಆಗುತ್ತೆ, ತೊಂದರೆ ಆಗ್ಬಿಟ್ರೆ ನಾವು ಸೋತು ಹೋಗ್ತೀವಿ ಅಂತ ಅನ್ನುವ ಅಭಿಪ್ರಾಯದಲ್ಲಿ ಗೆಲುವು ಅವನದ್ದಾಗುತ್ತೆ. ಅವನು ಸಮರ್ಥ ಇದ್ದಾನೆ, ಆದ್ರಿಂದ ಅವನನ್ನು ಈಶ್ವರ ವಿಜಯಿ ಅನ್ನುವ ಅರ್ಥದಲ್ಲಿ ನೀನು ಹೇಳ್ತಾ ಇದ್ದಿ, ನಿನ್ಗೆ ಏನ್ ಗೊತ್ತು? ಯಾರದು? ಕೈಶ್ವರ ಕೋ ವಿಜಯಿ, ಯಾರೋ ಒಡೆಯ ಯಾರು? ಯಾರಿಗೆ ಗೆಲುವು ಸಿಗುವಂಥದ್ದು? ನನ್ನನ್ನು ಹೊರತುಪಡಿಸಿ ಬೇರೆಯವರು ಜಗದೀಶ್ವರರು ಅಂತ ಹೇಳುವವರು ಮೂರ್ಖರು. ಬಾಲಿಶರಲ್ಲದೆ ಬೇರೆ ಯಾರಿಂದ ಹೀಗೆ ನನ್ನ ವಿಷಯದಲ್ಲಿ ಇಂತಹ ತಪ್ಪು ಮಾತಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಬಾಲಿಶರು ಮಾತ್ರ ಹೇಳ್ತಾರೆ ಹೊರತು ಬೇರೆಯವರು ನ ಪ್ರೋಚ್ಯತೆ. ಬೇರೆ ಬಾಲಿಶೈಹಿ ವಿನ ಜಗದೀಶ್ವರಂ ಅನ್ಯಂ ನ ಪ್ರೋಚ್ಯತೆ. ಬಾಲಿಶರನ್ನು ಹೊರತುಪಡಿಸಿ ಬೇರೆಯವರು ಯಾರು ಭಗವಂತ ಏನು ನನ್ನನ್ನ ಜಗದೀಶ್ವರ ಅಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಬಾಲಿಶರು ಮಾತ್ರ ಹೇಳಲಿಕ್ಕೆ ಸಾಧ್ಯ. ಕಹ ಈಶ್ವರ, ಕಹ ಈಶ್ವರ, ಅಲ್ಲಿ ವಿಸರ್ಗ ಲೋಪ ಆಗಿದೆ, ಅದರಿಂದಾಗಿ ವಿಸರ್ಗ ಲೋಪ ಸಂಧಿ. ಕಹ ಪುಲ್ಲಿಂಗ, ಈಶ್ವರ ಪುಲ್ಲಿಂಗ. ಕಹ ವಿಜಯಿ, ಕೋ ವಿಜಯಿ ಅನ್ನುವಲ್ಲಿ ಕಹ ಮತ್ತು ವಿಜಯಿ ಎರಡು ಪದ ಇದೆ. ಕಹ ಅನ್ನುವ ವಿಸರ್ಗಕ್ಕೆ ಉ ಬಂದಿದೆ, ಉಕಾರಾದೇಶ ವಿಸರ್ಗ ಸಂಧಿ. ವಿಜಯೀ, ವಿಜಯಿನೌ, ವಿಜಯಿನಃ, ಅದು ನಕಾರ ಅಂತ ಪುಲ್ಲಿಂಗದ ಶಬ್ದ. ವಿಜಯೀ, ವಿಜಯ ಅಸ್ಯ ಅಸ್ತಿ ಇತಿ ವಿಜಯೀ, ಇವನಲ್ಲಿ ವಿಜಯ ಇದೆ, ಆದ್ರಿಂದಾಗಿ ವಿಜಯೀ. ಕರಹ ಅಸ್ಯ ಅಸ್ತಿ ಕರೀ, ಯಾರಿಗೆ? ಆನೆಗೆ, ಗಜಕ್ಕೆ ಕರಿ ಅಂತ ಹೆಸರು. ಕರಿ ಅಂದ್ರೆ ಕಪ್ಪಿದೆ ಅಂತಲ್ಲ, ಕರಿ ಅಂತಂದ್ರೆ ಕರಹ ಅಸ್ಯ ಅಸ್ತಿ, ಕೈ ಅಲ್ಲ, ಆನೆ ಕೈಯಲ್ಲಿದೆ ಅಲ್ಲ, ಕೈ ನಿಮಗೆ ನಮ್ಮ ಹಾಗೆ ಇಲ್ಲದೆ ಹೋದ್ರೂ ಕೂಡ ನಮ್ಮ ಕೈಯಂತೆ ಕೆಲಸ ಮಾಡುವ ಸೊಂಡ್ಲಿದೆ, ಅದಕ್ಕೆ ಅದೇ ಕರ. ನೀವು ಅದು ತೆಂಗಿನಕಾಯಿ ಕೊಟ್ಟು ನೋಡಿ, ತೆಂಗಿನಕಾಯಿ ಕೊಟ್ರೆ ಅದನ್ನು ತೆಗೆದು ತುದಿಯಲ್ಲಿ ಕಾಲ ಬುಡಕ್ಕೆ ಇಡಿಸಿ ಅದರ ಚಿಪ್ಪನ್ನ ತೆಗೆದು ಒಳಗಿನ ತೆಂಗಿನ ಕಾಯನ್ನು ಮಾತ್ರ ತೆಗೆದು ಬಾಯಿಗೆ ಹಾಕೊಳ್ಳುತ್ತೆ. ಅದರಲ್ಲಿ ಗೆರಟೆ ಇದ್ರೆ ಅದನ್ನೆಲ್ಲ ಕ್ಲೀನ್ ಮಾಡಿ ಹಾಕೊಳ್ಳುತ್ತೆ ಬಾಯಿಗೆ. ಕೈಯಲ್ಲಿ ಹೇಗೆ ಬಿಡಿಸುತ್ತೋ ಹಾಗೆ ಬಿಡಿಸಿ ತಗೊಳುತ್ತೆ. ಯಾರಾದ್ರೂ ಎದುರುಗಡೆ ಬಂದ್ರೆ ಹಿಡಿದು ಎತ್ತಿ ಎಸೆಯುತ್ತೆ. ಹಾಗೆ ಇಲ್ಲಿ ವಿಜಯ ಅಸ್ಯ ಅಸ್ತಿ ಇತಿ ವಿಜಯೀ. ಮಾಂ ದ್ವಿತೀಯ ಏಕ, ವಿನಾ ಅವ್ಯಯ, ವಿನಾ ಅಂದ್ರೆ ಇಲ್ಲದೆ, ಅಲ್ಲದೆ ಅಂತ ಅರ್ಥ. ಮಾಂ ವಿನಾ ನಾನಲ್ಲದೆ, ನನ್ನನ್ನು ಹೊರತುಪಡಿಸಿ, ಕಹ ಕಿನ್ನೋ ಜಗದೀಶ್ವರ ಮುಚ್ಚತೆ, ಜಗತ್ತಿಗೆ ಈಶ್ವರ, ಜಗತಃ ಈಶ್ವರ ತಂ ಜಗದೀಶ್ವರಂ.
ಬಾಲಿಶರಾದ ತಿಳುವಳಿಕೆ ಇಲ್ಲದ ಅಜ್ಞರಿಂದ ಏನನ್ನ ನಮಗೆ ಬಂದು ಹೇಳ್ತಾ ಏನನ್ನ ನಮಗೆ ಹೇಳಲಿಕ್ಕಾಗ್ತಾ ಇದೆ, ಏನ್ ನಮಗೆ ಹೇಳ್ತಾ ಇದ್ದಾರೆ? ಬಾಲಿಶೈಹಿ ತೃತೀಯ ಬಹು ಪ್ರೋಚ್ಯತೆ ಪ್ರ ಉಚ್ಯತೆ ಲಟ್ ಪ್ರಥಮ ಏಕ ಕಿಂ ಅವ್ಯಯ ನೋ ನಹ ಅಂತ ಅರ್ಥ ನಮಗೆ. ಇಲ್ಲಿ ನೋ ಅನ್ನೋದು ನಹ ಅಲ್ಲ, ನೋ ಅನ್ನೋದು ಅಲ್ಲ ಅಂತ ಅರ್ಥ. ನೋ ಇಂಗ್ಲಿಷ್ನಲ್ಲಿ NO ಇದೆಯಲ್ವಾ, ಅದು ಸಂಸ್ಕೃತದ ನೋದಿಂದಲೇ ಬಂದದ್ದು. ನನೋ ಹಾನಿ, ನಮ್ಗೇನ್ ಹಾನಿ ಇಲ್ಲ. No, I am not coming here. No no ಹಾನಿ ಅದು ಬೇರೆ. ಇತ್ಯುಚ್ಚೈಹಿ ಇತಿ ಉಚ್ಚೈಹಿ ಇತ್ಯುಚ್ಚೈಹಿ ಮತ್ತೆ ಎಣ್ ಸಂಧಿ, ಉಚ್ಚೈಹಿ ಅವ್ಯಯ ಇತಿ ಅವ್ಯಯ. ರಾವಣ ಪುಲ್ಲಿಂಗ ಪ್ರಥಮ ಏಕ, ಅಬ್ರವೀತ್ ಬ್ರೂನ್ ವ್ಯಕ್ತಾಯಾಮ್ ವಾಚಿ, ಲಂಗ್ ಪ್ರಥಮ ಏಕ. ಸಹನವರು ಹೇಳಿ. ತಂ ಪ್ರಹಸ್ತ ಪ್ರಭೃತಯ. ಸುಧಾ ಅವ್ರು ಹೇಳಿ. ತಂ ಪ್ರಹಸ್ತ ಪ್ರಭೃತಯ.
तं ಪ್ರಹಸ್ತಪ್ರಭೃತಯಃ तं ಪ್ರಹಸ್ತಪ್ರಭೃತಯಃ.
ಸುಪಾರ್ಶ್ವಾದ್ಯಾಸ್ತಥಾ ಪರೇ.
ಸುಪಾರ್ಶ್ವಾದ್ಯಾಸ್ತಥಾ ಪರೇ ಸುಪಾರ್ಶ್ವಾದ್ಯಾಸ್ತಥಾ ಪರೇ.
ಉಚ್ಚೈರಾಸ್ಫೋಟ್ಯ ಗರ್ಜಂತೋ.
ಉಚ್ಚೈರಾಸ್ಫೋಟ್ಯಂತ ಗರ್ಜಂತು ಉಚ್ಚೈರಾಸ್ಫೋಟ್ಯಂತ ಸ್ಫೋಟ್ಯ ಗರ್ಜಂತು ಗರ್ಜಂತು.
ರಾಜಾನಮಿದಮಬ್ರುವನ್.
ರಾಜಾನಮಿದಮಬ್ರುವನ್ ರಾಜಾನಮಿದಮಬ್ರುವನ್.
ಪ್ರಹಸ್ತ ಪ್ರಭೃತಯಃ ಸುಪಾರ್ಶ್ವಾದ್ಯಾಃ ತಥಾ ಅಪರೇ. ತಮ್ ಅಂದ್ರೆ ರಾವಣನನ್ನ ಕುರಿತು ಈ ರೀತಿ ಹೇಳಿದರು. ರಾಜಾನಂ ತಂ ಗರ್ಜಂತಹ ಉಚ್ಚೈಹಿ ಆಸ್ಫೋಟ್ಯ ಇದಮಬ್ರುವನ್. ಯಾರು? ಪ್ರಹಸ್ತ ಪ್ರಭೃತಯಃ ಸುಪಾರ್ಶ್ವಾದ್ಯಾಃ. ಪ್ರಹಸ್ತನೇ ಮೊದಲಾದ ಮಂತ್ರಿಗಳು, ಸುಪಾರ್ಶ್ವನೇ ಮೊದಲಾದ ಯೋಧರು, ಸುಪಾರ್ಶ್ವಃ ಆದ್ಯಃ ಯೇಷಾಂತೆ.
ತಥಾ ಅಪರೆ, ತಥಾ ಪರೇ, ತಥಾ ಅಂದ್ರೆ ಅಷ್ಟೇ ಅಲ್ಲದೆ, ಅಪರೆ ಇನ್ನು ಕೆಲವರು, ಅಪರೇ ಉಚ್ಚೈಹಿ ಆಸ್ಫೋಟ್ಯ ಜೋರಾಗಿ ಕಿರುಚುತ್ತಾ ಅಂದ್ರೆ ಕೂಗುತ್ತಾ, ಗರ್ಜಂತಹ ಗರ್ಜಿಸುತ್ತಾ, ರಾಜಾನಂ ರಾವಣನನ್ನು ಕುರಿತು, ಇದಂ ಈ ಮಾತನ್ನು, ಅಬ್ರುವನ್ ಹೇಳಿದರು. ತಂ ದ್ವಿತೀಯ ಏಕ ಪ್ರಹಸ್ತ ಪ್ರಭೃತಯ, ಪ್ರಹಸ್ತಃ ಪ್ರಭೃತಿ ಏಷಾಂತೆ, ಪ್ರಭೃತಿ ಅಂದ್ರೆ ಮೊದಲಾದ, ಆದ್ಯ ಅಂದ್ರೂ ಅದೇ ಅರ್ಥ, ಇನ್ನೊಂದು ಶಬ್ದ ಬಳಸಿದ್ದಾರಷ್ಟೇ, ಪ್ರಭೃತಿ ಮೊದಲಾದ. ಪ್ರಹಸ್ತಃ ಪ್ರಭೃತಿ ಏಷಾಂತೆ ಬಹುವಚನ ಪುಲ್ಲಿಂಗ ಪ್ರಥಮ ಬಹು. ಸುಪಾರ್ಶ್ವಃ ಆದ್ಯ ಏಷಾಂತೆ ಅದು ಕೂಡ ಪ್ರಥಮ ಬಹು. ತಥಾ ಅವ್ಯಯ, ಅಪರೇ ಅಪರಃ ಅಪರೌ ಅಪರೇ ಸೇಮ್ ಅದು ಕೂಡ ಪುಲ್ಲಿಂಗ ಪ್ರಥಮ ಬಹು. ಉಚ್ಚೈಹಿ ಅವ್ಯಯ ಸ್ಫುಟ್ಯ ಲ್ಯಪ್ರತ್ಯಾಂತಮವ್ಯಯಂ ಗರ್ಜಂತಹ ಚತುರ್ಪ್ರತ್ಯಾಂತವಾತು ಶಬ್ದ ಪುಲ್ಲಿಂಗ ಪ್ರಥಮ ಬಹು. ಗರ್ಜನ್ ಗರ್ಜಂತೌ ಗರ್ಜಂತಹ ಅಂತ ರೂಪ ಆಗಿದೆ. ರಾಜಾನಂ ರಾಜಾ ರಾಜಾನೋ ರಾಜಾನಃ ರಾಜಾನಂ ದ್ವಿತೀಯ ಏಕ. ಇದಂ ಇದಂ ಇಮೇ ಇಮಾನಿ ಇದನ್ನು ದ್ವಿತೀಯ ವಿಭಕ್ತಿ ಏಕವಚನ. ಅಬ್ರುವನ್ ಬ್ರೂನ್ ವ್ಯಕ್ತಾಯಾಂ ವಾಚಿ ಅಬ್ರವೀತ್ ಅಬ್ರುವುತ ಅಬ್ರಬುತಾಂ ಅಬ್ರುವತಾಂ ಅಬ್ರುವನ್. ಲಟ್ ಲಂಗ್ ಪ್ರಥಮ ಬಹು. ಗುರುರಾಜ ಹೇಳು. ಲೋಕಪಾಲಾನ್ ಸಲೋಕಾನ್ಸ್ತ್ವಂ.
ಲೋಕಪಾಲಾನ್ ಸಲೋಕಾನ್ಸ್ತ್ವಂ ಲೋಕಪಾಲಾನ್ ಸಲೋಕಾನ್ಸ್ತ್ವಂ.
ಇಂದ್ರಾದೀನ್ ಜಿತವಾನ್ ನನು.
ಇಂದ್ರಾದೀನ್ ಜಿತವಾನ್ ನನು ಇಂದ್ರಾದೀನ್ ಜಿತವಾನ್ ನನು.
ರಾಮಃ ಕಿಲ ಭಯಸ್ಥಾನಂ.
ರಾಮಖಿಲ ಭಯಸ್ಥಾನಂ ರಾಮಖಿಲ ಭಯಸ್ಥಾನಂ.
ಮಾನವಸ್ತಾಪಸಸ್ತವ.
ಮಾನವಸ್ತಾತತಸ್ತವ ಮಾನವಸ್ತಾತತಸ್ತವ.
ತಾಪಸಸ್ತವ.
ತಾಪಸಸ್ತವ ತಾಪಸಸ್ತವ.
ಲೋಕಪಾಲಾನ್ ಸಲೋಕಾನ್ಸ್ತ್ವಂ ಇಂದ್ರಾದೀನ್ ನನು ಜಿತವಾನ್ ನನು ನೀನು ಲೋಕಪಾಲಾನ್ ಸಲೋಕಾನ್ ಲೋಕದಿಂದ ಕೂಡಿದ ಸಲೋಕಪಾಲಾನ್ ಸಲೋಕಾನ್ ಅಂದ್ರೆ ಲೋಕದಿಂದೊಡಗೂಡಿ. ಕೆಲವೊಮ್ಮೆ ಎಲ್ಲೋ ಬೇರೆ ಕಡೆ ಅವರ ರಾಜ್ಯದ ಯಾವುದೋ ಒಬ್ಬ ವೀರನನ್ನ ಗೆದ್ರೆ ಅವರ ಊರನ್ನು ಗೆದ್ದಾಗ ಆಗುದಿಲ್ಲ, ಅವರವರ ಊರಲ್ಲೇ ಅವರನ್ನ ಗೆದ್ರೆ ಲೋಕ ಸಹಿತವಾದ ಒಡೆಯನನ್ನ ಗೆದ್ದ ಹಾಗೆ. ಸಲೋಕಾನ್ ಲೋಕಪಾಲಾನ್ ಲೋಕ ಸಹಿತರಾದ ಲೋಕಪಾಲರನ್ನು ಯಾರನ್ನು, ಯಾರವರು? ಇಂದ್ರಾದೀನ್ ಅಗ್ನಿಯನ್ನ ಅಗ್ನಿಯ ಲೋಕ ಸಹಿತ, ವರುಣನನ್ನ ವರುಣ ಲೋಕ ಸಹಿತ, ಚಂದ್ರನನ್ನ ಚಂದ್ರಲೋಕ ಸಹಿತ, ಸೂರ್ಯನನ್ನ ಸೂರ್ಯಲೋಕ ಸಹಿತ, ಇಂದ್ರನನ್ನ ಸ್ವರ್ಗದ ಸಹಿತವಾಗಿ ಇಂದ್ರಾದೀನ್ ಆದಿ ಶಬ್ದದಿಂದ ಉಳಿದ ಎಲ್ಲರನ್ನೂ ಕೂಡ ನನು ಜಿತವಾನ್ ನೀನೇ ಗೆದ್ದಾಗಿದೆ ಅಲ್ವಾ? ರಾಮ ಕಿಲ ಭಯಸ್ಥಾನಂ, ತಾಪಸನಾದ ಮಾನವನಾದ ರಾಮ ತಾನೇ ನಿನಗೆ ಭಯಸ್ಥಾನ. ಭಯಕ್ಕೆ ನಿಮಿತ್ತ ಯಾರು? ರಾಮ. ಅವನು ಎಂಥವನು? ಅವನು ಮನುಷ್ಯ. ಮನುಷ್ಯ ನಮ್ಮ ಆಹಾರ ಅಷ್ಟೇ ಅಲ್ಲ, ಇನ್ನು ತಾಪಸ. ಬೇರೆ ಯಾರಾದ್ರೂ ಆಗಿದ್ರೆ ಅಯ್ಯೋ ಅವ್ರ ಹತ್ರ ಹಾಗಿದೆ ಹೀಗಿದೆ ಇಷ್ಟೆಲ್ಲ ಯುದ್ಧ ಮಾಡಿದ್ದು ಅಂತ ಏನೋ ಒಂದು ಅವರ ಬಗ್ಗೆ ಹೆದರ್ಬೇಕು. ತಾಪಸ, ಪಾಪದವರು ಅಂದ್ರೆ ಪಾಪದವರು, ಅವರಿಗೆ ಏನು ಮಾಡ್ಕೊಳ್ಳಿಕ್ ಬರಲ್ಲ, ಆತ್ಮರಕ್ಷಣೆ ಮಾಡ್ಕೊಳ್ಳಿಕ್ ಬರಲ್ಲ. ಕಡ್ಡಿ ಪೈಲು ಅಂತರ ತಪಸ್ಸು ಮಾಡಿ ಮೈಯ ರಕ್ತವನ್ನೆಲ್ಲ ಹಿಂಗಿಸಿರ್ತಾರೆ, ಮೈಯಲ್ಲಿ ಮಾಂಸವೂ ಇರಲ್ಲ, ಎಂಥದೂ ಇರಲ್ಲ. ಅಂತಹ ತಾಪಸನಾದ ಮಾನವನಾದ ರಾಮನಲ್ಲವೇ ನಿನ್ನ ಎದುರಾಳಿ ಅಥವಾ ನಿನಗೆ ಭಯ ಹುಟ್ಟಿಸ್ತಾನೆ ಅಂತ ಇವನು ಹೇಳ್ತಾ ಇರುವುದು, ಅವರೇನು ಮಾಡ್ಲಿಕ್ಕಾಗಲ್ಲ ಅಂತ ಧೈರ್ಯ ತುಂಬ್ತಾರೆ. ನೀನು ಲೋಕಪಾಲರನ್ನೇ ಗೆದ್ದವನು, ಅಂಥವನಿಗೆ ಒಬ್ಬ ಮಾನವ ಎದುರಾಳಿ ಆಗ್ತಾನ? ಈ ಕಿಲ ಅನ್ನುವ ಶಬ್ದ ಎಂಥದು ಇಲ್ಲ, ಅದು ಹಾಗಲ್ವಾ, ಅದ್ರಲ್ಲಿ ಎಂಥದು ಇಲ್ಲ ಅಂತ ಹೇಳುವುದಕ್ಕೆ ಬಳಸುವಾಗ ರಾಮಕ್ಕಿಲ ಭಯಸ್ಥಾನಂ, ರಾಮನಲ್ಲವೇನು ನಿನಗೆ ಭಯಸ್ಥಾನ ಅಂತ ಇವ್ರು ಹೆದರಿಸ್ತಾ ಇರೋದು, ಆ ರಾಮ ಎಂಥವನು ಅಂತ ಹೇಳಿ ಗೆದ್ದ ವೈಭವವನ್ನು ಪ್ರಕಟಿಸಿ ನೀನು ಹೆದರಬೇಕಾದ ಅವಶ್ಯಕತೆ ಇಲ್ಲ, ಅದು ಸಾಧ್ಯನೇ ಇಲ್ಲ ಅಂತ, ನಿನ್ನನ್ನ ಸೋಲಿಸ್ಲಿಕ್ಕೆ ಅಥವಾ ನಿನ್ನ ಮೇಲೆ ಜಯ ಸಾಧಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಕಿಲ ಶಬ್ದದಿಂದ ಅದು ಒಂದೋ ತಾತ್ಸಾರ, ಇಲ್ಲ ಅಂದ್ರೆ ಅಸಾಧ್ಯ ಅಂತ. ವಾರ್ತಾಯಾಮ್ ಅರುಚೌ ಕಿಲ ಅಂತ ಕಿಲ ಪ್ರಯೋಗ ಮಾಡುದು ಎಲ್ಲಿ? ಒಂದೋ ಅದು ಹಾಗಲ್ವಾ, ಕೆಲವೊಂದ್ಸತಿ ವಾರ್ತಾಯಾಮ್ ಅಂದ್ರೆ ಸುದ್ದಿ ಹೇಳುದು, ನಿಮ್ಗೆ ಗೊತ್ತಾಯ್ತಲ್ವಾ ಇವತ್ತು ಅವ್ರು ಯಾರೋ ಹೋದ್ರು ಅಥವಾ ಇವತ್ತು ಯಾರೋ ಒಬ್ರು ಗೆದ್ರು ಅಂತ ಹೇಳುವಾಗ ಸಹಾಯವಾಗಿ ಜಿತವಾನ್ ಕಿಲ, ಅವನೇ ತಾನ ಇವತ್ತು ಗೆದ್ದಿದ್ದು, ಯಾವ್ದೋ ಟೀಮು ಇವತ್ತು ಆಟ ಗೆದ್ದಿತು ಅಂತ ಹೇಳುವಾಗ ಅದೇ ಟೀಮ್ ತಾನೇ ಗೆದ್ದಿದ್ದು ಅಂತ ಸುದ್ದಿಯನ್ನ ವ್ಯಕ್ತಪಡಿಸುವಾಗ ಹೇಳುವುದಿರುತ್ತೆ. ಕೆಲವು ಸಲ ಕಿಲ ಅನ್ನೋದನ್ನ ಅದು ಇಷ್ಟ ಇರುವುದಿಲ್ಲ, ಅವನ್ ತಾನೇ ಇವತ್ತು ಬರುದು ಅಂದ್ರೆ ನನಗೆ ಅವನು ಬರುದು ಇಷ್ಟ ಇಲ್ಲ ಅನ್ನೋದು ಅಭಿಪ್ರಾಯದಲ್ಲಿ ಕಿಲ ಶಬ್ದವನ್ನು ಬಳಸ್ತಾರೆ. ಇನ್ನೊಂದು ಕಡೆ ಅಸಂಭಾವಿತ ಅನ್ನುವ ಅರ್ಥದಲ್ಲೂ ಆ ಶಬ್ದ ವಾರ್ತಾ ಸಂಭಾವ್ಯಯೋ ಕಿಲ, ವಾರ್ತಾವ್ಯಾಂ ಸಂಭಾವ್ಯೇ ಚ.
ಕೆಲವು ಸರ್ತಿ ಸಂಭಾವಿತ ಅಂತನೂ ಆಗುತ್ತೆ, ಅಸಂಭಾವಿತ ಅಂತನೂ ಆಗುತ್ತೆ. ಅದು ಪ್ರಸಂಗ ನೋಡಿ ನಾವು ಕೆಲ ಶಬ್ದದಲ್ಲಿ ಏನರ್ಥ ಬರುತ್ತೆ ಅಂತ ಗಮನಿಸ್ಬೇಕು. ಅಸಂಭಾವಿತ ಅನ್ನೋದು ಇಲ್ಲಿ ಕೆಲವೊಮ್ಮೆ ಅವನು ಬರ್ಬೋದಲ್ವಾ, ಅವನು ಬರ್ಬಾರ್ದು ಅಂತ ಏನು ನಿಯಮ ಇಲ್ವಲ್ಲ ಅಂತ ಹೇಳುವಾಗ ಬರ್ಲೂಬಹುದು ಅಂತ ಸಂಭಾವಿತನೂ ಆಗುತ್ತೆ. ಅವನ್ ಬರ್ಲಿಕ್ಕೆ ಸಾಧ್ಯನೇ ಇಲ್ವಲ್ಲ ಅಂತ ಹೇಳುವಾಗ ಅಲ್ಲಿ ಸಾಧ್ಯ ಇಲ್ಲ ಅನ್ನೋದನ್ನೇ ಅಸಂಭಾವಿತ ಅನ್ನುವ ಶಬ್ದದಿಂದ, ಅಖಿಲ ಶಬ್ದದಿಂದ ಹೇಳ್ತಾ ಇದೆ. ಲೋಕಾನಾಂ ಪಾಲಃ ಲೋಕಪಾಲಃ ತಾನ್ ಲೋಕಪಾಲಾನ್ ಲೋಕೈಃ ಸಹಿತಾಃ ಸಲೋಕಾಃ ತಾನ್ ಸಲೋಕಾನ್ ದ್ವಿತೀಯ ಬಹು. ತ್ವಂ ಪ್ರಥಮ ವಿಭಕ್ತಿ ಏಕವಚನ. ಇಂದ್ರಾದೀನ್ ಇಂದ್ರಃ ಆದಿಃ ಏಷಾಂತೆ ಇಂದ್ರಾದಯಃ ತಾನ್ ಇಂದ್ರಾದೀನ್ ದ್ವಿತೀಯ ಬಹು. ಜಿತವಾನ್, ಜಿತ ಶಬ್ದಕ್ಕೆ ತವತು ಪ್ರತ್ಯಯ ಬಂದ್ರೆ ಜಿತವಾನ್ ಅಂತ ರೂಪ ಆಗಿದೆ. ಪುಲ್ಲಿಂಗ ಪ್ರಥಮ ಏಕ. ಜಿತವಾನ್ ಜಿತವಂತೌ ಜಿತವಂತಃ. ತಾಪಸಃ ರಾಮಃ ಪುಲ್ಲಿಂಗ ಪ್ರಥಮ ಏಕ. ನನು ಅವ್ಯಯ ಕಿಲ ಅವ್ಯಯ ಭಯಸ್ಥಾನಂ, ಭಯಕ್ಕೆ ನಿಮಿತ್ತ ಅಂತ ಅರ್ಥ. ಭಯಸ್ಯ ಸ್ಥಾನಂ ಭಯಸ್ಥಾನಂ. ಮಾನವಃ ಪುಲ್ಲಿಂಗ ಪ್ರಥಮ ಏಕ. ತಾಪಸಃ ಪುಲ್ಲಿಂಗ ಪ್ರಥಮ ಏಕ. ತವ ಸಹ ತೌ ಯಾವುದು ಅಸ್ಮತ್ ಶಬ್ದದ ಷಷ್ಠಿ ವಿಭಕ್ತಿ ಏಕವಚನ ತವ ಅಂತ ರೂಪ ಬರುತ್ತೆ. ಸರಿ, ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಂ ಅಸ್ತು. ನಾಳೆ.